ಅಕ್ರಮ ಜಾನುವಾರು ಸಾಗಾಟ, ಈರ್ವರ ಬಂಧನ. ಯಾವುದೇ ದಾಖಲೆಗಳನ್ನು ಹೊಂದಿಲ್ಲದೆ ಅಕ್ರಮವಾಗಿ ಜಾನುವಾರು ಸಾಗಾಟ ಮಾಡುತ್ತಿದ್ದ ಈ ಆರೋಪಿತರನ್ನು ಮೂರು ಜಾನುವಾರು ಹಾಗೂ ವಾಹನ ಸಮೇತವಾಗಿ ಬಂಧಿಸಲಾಗಿದೆ. ಹಾವೇರಿಯ ತೋಟದ YALLAPURA ನಿವಾಸಿ ಬೀರಪ್ಪ ನಿಂಗಪ್ಪ ಹಾಗೂ ದೇವಗಿರಿಯ ಕೋಟೇಶ್ ಶೇಖಪ್ಪ ಹೊಳಲು ಬಂಧಿತ ಆರೋಪಿಗಳಾಗಿದ್ದಾರೆ. ಇವರು ಮಹೀಂದ್ರಾ ಬೊಲೆರೋ ಪಿಕಪ್ ವಾಹನದಲ್ಲಿ ಒಂದು ಎಮ್ಮೆ, ಒಂದು ಕೋಣದ ಕರು ಮತ್ತು ಒಂದು ಹೋರಿ ಕರು ಒಟ್ಟು ಮೂರು ಜಾನುವಾರುಗಳನ್ನು ವಧೆ ಮಾಡುವ ಉದ್ದೇಶದಿಂದ ಅಕ್ರಮವಾಗಿ ಸಾಗಾಟ ಮಾಡಿಕೊಂಡು ಹಾವೇರಿ ಕಡೆಗೆ ತೆರಳುತ್ತಿರುವಾಗ ಶಿರಸಿಯ ನಿಲೇಕಣಿ ಹತ್ತಿರ ಪಿಎಸ್ಐ ನಾಗಪ್ಪ ಬಿ ಮತದವರ ತಂಡದವರು ಕಾರ್ಯಾಚರಣೆ ನಡೆಸಿ ಆರೋಪಿತರನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ. ಡಿವೈಎಸ್ಪಿ ಗಣೇಶ್ ಕೆಎಲ್ ಮಾರ್ಗದರ್ಶನ, ಸಿಪಿಐ ಶಶಿಕಾಂತ್ ವರ್ಮಾ ಇವರ ನೇತೃತ್ವದಲ್ಲಿ ಕಾರ್ಯಾಚರಣೆಯನ್ನು ನಡೆಸಲಾಯಿತು. SIRsi ನೂತನ ಬಸ್ ಸ್ಟ್ಯಾಂಡ್ಗೆ ಸಂಬಂಧಿಸಿ ಮಾರ್ಚ್ ಹದಿನೆಂಟು ಮಂಗಳವಾರ ಬೆಳಿಗ್ಗೆ ಹನ್ನೊಂದು ಮೂವತ್ತಕ್ಕೆ ಬಸ್ ಸ್ಟ್ಯಾಂಡ್ ಎದುರು ಬೃಹತ್ ಪ್ರತಿಭಟನೆ. ಅನಂತಮೂರ್ತಿ ಹೆಗಡೆ. ಕಳೆದ ಆರೆಂಟು ತಿಂಗಳಿಂದ ಪೂರ್ಣಗೊಂಡಿದ್ದರೂ ಸಹ ಉದ್ಘಾಟನೆಗೊಳ್ಳದ SIRsi ನೂತನ ಬಸ್ ಸ್ಟ್ಯಾಂಡ್ಗೆ ಸಂಬಂಧಿಸಿ ಸಾರ್ವಜನಿಕರು, ರೈತರು, ವಿದ್ಯಾರ್ಥಿಗಳಿಂದ SIRsi ಬಸ್ ಸ್ಟ್ಯಾಂಡ್ ಉದ್ಘಾಟನೆಗೆ ವಿಳಂಬ ಖಂಡಿಸಿ ಮತ್ತು ಶೌಚಾಲಯ, ಕುಡಿಯುವ ನೀರು ವ್ಯವಸ್ಥೆಗೆ ಆಗ್ರಹಿಸಿ ಬೃಹತ್ ಪ್ರತಿಭಟನೆಯನ್ನು ಮಾರ್ಚ್ ಹದಿನೆಂಟು ಮಂಗಳವಾರ ಬೆಳಿಗ್ಗೆ ಹನ್ನೊಂದು ಮೂವತ್ತಕ್ಕೆ ಬಸ್ ಸ್ಟ್ಯಾಂಡ್ ಎದುರು ಹಮ್ಮಿಕೊಳ್ಳಲಾಗಿದೆ. ಹೆಚ್ಚಿನ ಸಾರ್ವಜನಿಕರು ಪಾಲ್ಗೊಳ್ಳಬೇಕೆಂದು ಸಾಮಾಜಿಕ ಹೋರಾಟಗಾರ ಅನಂತಮೂರ್ತಿ ಹೆಗಡೆ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ರಾಜ್ಯ ಮಟ್ಟದ ದೇಹದಾರ್ಢ್ಯ ಸ್ಪರ್ಧೆಯಲ್ಲಿ SIRsi ಶಕ್ತಿ ಜಿಮ್ನ ಟ್ರೈನರ್ ಮಂಜುನಾಥ್ ಬೋರ್ಕರ್ ಅರವತ್ತೈದು ಕೆಜಿ ವಿಭಾಗದಲ್ಲಿ ಎರಡನೇ ಸ್ಥಾನ. ನಿನ್ನೆ ರಾತ್ರಿ ಗೋಕರ್ಣದಲ್ಲಿ ನಡೆದ ಮಿಸ್ಟರ್ ಮಹಾಬಲ ರಾಜ್ಯ ಮಟ್ಟದ ದೇಹದಾರ್ಢ್ಯ ಸ್ಪರ್ಧೆಯಲ್ಲಿ ಶಿರ್ಸಿಯ ಶಕ್ತಿ ಜಿಮ್ನ ಟ್ರೈನರ್ ಮಂಜುನಾಥ್ ಬೋರ್ಕರ್ ಅರವತ್ತೈದು ಕೆಜಿ ವಿಭಾಗದಲ್ಲಿ ಎರಡನೇ ಸ್ಥಾನವನ್ನು ಗಳಿಸಿದ್ದಾರೆ. ಇದು ನಮ್ಮ ಉತ್ತರ ಕನ್ನಡ ಮತ್ತು ಶಿರ್ಸಿಗೆ ಹೆಮ್ಮೆ ತರುವ ವಿಷಯವಾಗಿದೆ. ಪಕ್ಷವು ಕೊಟ್ಟ ಮಾತಿನಂತೆ ಐದು ಪ್ರಮುಖ ಗ್ಯಾರಂಟಿಗಳನ್ನು ಜಾರಿಗೆ ತಂದಿದೆ: ಶಾಸಕ ಭೀಮಣ್ಣ ಟಿ ನಾಯ್ಕ್. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದು ಇನ್ನೆರಡು ತಿಂಗಳಲ್ಲಿ ಎರಡು ವರ್ಷಗಳಾಗುತ್ತಿದ್ದು, ಈ ಅವಧಿಯಲ್ಲಿ ಪಕ್ಷವು ಕೊಟ್ಟ ಮಾತಿನಂತೆ ಐದು ಪ್ರಮುಖ ಗ್ಯಾರಂಟಿಗಳನ್ನು ಜಾರಿಗೆ ತಂದಿದೆ. ನಾನು ಕೂಡ ಈ ಅವಧಿಯಲ್ಲಿ ಕ್ಷೇತ್ರಕ್ಕೆ ಮುಖ್ಯವಾಗಿ ಬೇಕಾಗಿದ್ದ ಕುಡಿಯುವ ನೀರು, ಈ ಖಾತಾ ಸಮಸ್ಯೆ, ರಸ್ತೆ, ಗಟಾರ್, ಬಸ್ ನಿಲ್ದಾಣ, ಆರ್ಟಿಒ ಕಚೇರಿ, ಗ್ರೀಡ್, ಆಸ್ಪತ್ರೆ ಹೀಗೆ ಕ್ಷೇತ್ರಕ್ಕೆ ಬೇಕಾದ ಅನೇಕ ಯೋಜನೆಯನ್ನು ಜಾರಿಗೆ ತರುವಲ್ಲಿ ಪ್ರಾಮಾಣಿಕವಾಗಿ ಶ್ರಮಿಸಿದ್ದೇನೆಂದು ಶಾಸಕ ಭೀಮಣ್ಣ ಟಿ ನಾಯ್ಕ್ ಅವರು ಸುಪ್ರಿಯಾ ಇಂಟರ್ನ್ಯಾಷನಲ್ ಹೋಟೆಲ್ನಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಡಿ ಕೆ ಶಿವಕುಮಾರ್ ಅವರು ಮತ್ತು ಅನೇಕ ಜನ ಮಂತ್ರಿಗಳಾಗಿ ಒಳ್ಳೆಯ ಆಡಳಿತವನ್ನು ಕೊಡುವಂಥದ್ದನ್ನು ತಾವೆಲ್ಲರೂ ಕೂಡ ಇಡೀ ರಾಜ್ಯ ನೋಡ್ತಾ ಇದೆ. ನಮ್ಮ ಸಹಜವಾಗಿ ಚುನಾವಣೆ ಪೂರ್ವದಲ್ಲಿ ಆಯಾ ಪಕ್ಷಗಳು ಘೋಷಣೆ ಮಾಡುವಂಥದ್ದು ಸಹಜ.
ನಮ್ಮ ಪಕ್ಷದ ವರಿಷ್ಠರು ಕೂಡ ಬಹಳಷ್ಟು ಘೋಷಣೆ ಮಾಡಿದರೂ ಕೂಡ ಬಹಳ ಪ್ರಾಮುಖ್ಯತೆ ಇರತಕ್ಕಂಥ ಐದು ಗ್ಯಾರಂಟಿಯನ್ನು ಘೋಷಣೆಯನ್ನು ಮಾಡಿ ಐದು ಗ್ಯಾರಂಟಿಗಳು ಕೂಡ ಇವತ್ತು ಇಡೀ ರಾಜ್ಯಾದ್ಯಂತ ಕಾರ್ಯರೂಪಕ್ಕೆ ಬಂದಿರುವಂಥದ್ದು. ರಾಜ್ಯದ ಜನ ಅದರ ಉಪಯೋಗವನ್ನು ತಗೊಳ್ಳುವಂಥದ್ದು ಕೂಡ ನಾವು ನೋಡ್ತಾ ಇದ್ದೀವಿ. ಪಕ್ಷಕ್ಕೆ ಇವತ್ತು ಬಿಜೆಪಿ ವರಿಷ್ಠರಿಗೆ ಕಾಂಗ್ರೆಸ್ ಸರ್ಕಾರದ ಮೇಲೆ ಯಾವುದೇ ಒಂದು ಗೂಬೆ ಹೊರಿಸ್ತಕ್ಕಂಥ, ಅಪವಾದ ಹೇಳ್ತಕ್ಕಂಥ ಕೆಲಸನೇ ಇಲ್ಲ ಅನ್ನೋದನ್ನು ಹೇಳಿದ್ರು ತಪ್ಪಾಗಲಾರದು. ಮಂಡಿಸಿರ್ತಕ್ಕಂಥ ಬಜೆಟ್ ಎಲ್ಲ ವರ್ಗದ ಜನಸಾಮಾನ್ಯರು ಕೂಡ, ರೈತನಿಂದ ಹಿಡಿದು ಕೂಲಿಕಾರರಿಂದ ಹಿಡಿದು ಎಲ್ಲರಿಗೂ ಕೂಡ ಸಮಾನತೆಯ ಅಭಿವೃದ್ಧಿಯ ಬಜೆಟನ್ನು ಕೊಟ್ಟಿರುವಂಥದ್ದನ್ನು ಬಹಳ ಹೆಮ್ಮೆಯಿಂದ ನಾನು ಹೇಳೋದಕ್ಕೆ ಬಯಸ್ತೀನಿ. ನಾನು ಅನೇಕ ರೀತಿಯ ವಿಚಾರವನ್ನು ನಾನು ಹೇಳಿದಾಗ ಬಿ ಜೆ ಪಿಯವರು ಕೂಡ ನಾನು ಈಗೇನು ಅಧಿವೇಶನ ನಡೀತಾ ಇದೆಯೋ ಅಲ್ಲಿ ಕೂಡ ಯಾವುದೇ ಒಂದು ದೊಡ್ಡ ಚರ್ಚೆಗಳು ಅಂಥದ್ದು ಇಂಥದ್ದು ಏನು ಆಗ್ತಾನೆ ಇಲ್ಲ. ಹಾಗಾದ್ರೆ ಇಲ್ಲಿ ಏನು ಇಲ್ಲೇ ಇಲ್ಲ ಅಲ್ಲಿ. ಆ ರೀತಿ ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಪಾರ್ಟಿ, ಕಾಂಗ್ರೆಸ್ ಸರ್ಕಾರ ಒಳ್ಳೆಯ ಆಡಳಿತವನ್ನು ಕೊಡೋದ್ರ ಜೊತೆಯಲ್ಲಿ ನನ್ನ ಕ್ಷೇತ್ರದಲ್ಲೂ ಕೂಡ SIRSI SIDAPURA ನನ್ನ ನಾಯಕರ ಜೊತೆ ಎಲ್ಲ ಸೇರಿ ಯಾವ್ಯಾವ ಅಭಿವೃದ್ಧಿನ ಮಾಡಬೇಕು ಅನ್ನೋದನ್ನು ಹಲವಾರು ರೀತಿಯ ವಿಚಾರವನ್ನು ಮಾಡಿ ನಾವು ಕೆಲಸವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ನಾವು ಕುಡಿಯ ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡುವಂತಹದ್ದು, ಕುಡಿಯ ನೀರಿಗೆ ಮತ್ತು ರಸ್ತೆಗೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ತೀನಿ ಅನ್ನೋದು ಮಾತು ಮೊದಲು ಏನಿತ್ತು ಅದೇ ರೀತಿ ಚುನಾಯಿತ ಆದ ನಂತರದಲ್ಲೂ ಕೂಡ ಅದಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ತಾ ಕೊಡ್ತಾ ಬಂದಿರುವಂತಹದ್ದು. ನಗರಕ್ಕೆ ಸುಮಾರು ಅರವತ್ತೈದು ಕೋಟಿ ಹಣವನ್ನು ನಾವು ಮಂಜೂರಿಯ ತಂದು ಅದು ಕೂಡ ಕೆಲಸ ಪ್ರಾರಂಭ ಆಗಿದೆ. ರೋಡಿಗೆ ಕೂಡ ಸುಮಾರು ಅರವತ್ತರಿಂದ ಎಪ್ಪತ್ತು ಕೋಟಿ ಅಂದರೆ ನಾನು ಹೇಳಿದ್ದು ಅಗ್ರಿಮೆಂಟ್ ಆಗಿ ವರ್ಕ್ ಸ್ಟಾರ್ಟ್ ಆಗಿರುವಂಥವು, ಇನ್ನು ಪ್ರಪೋಸಲ್ ಕೊಟ್ಟದ್ದನ್ನು ನಾನು ಹೇಳ್ತಾ ಇಲ್ಲ. ಅಷ್ಟು ಹಣ ಇವತ್ತು ವಿಶೇಷವಾದ ಅನುದಾನದಲ್ಲಿ ಸುಮಾರು ಇಪ್ಪತ್ತೈದು ಕೋಟಿ ಹಣವನ್ನು ತಂದು ಅದು ಕೂಡ ಕೆಲಸಗಳೆಲ್ಲ ಪ್ರಗತಿಯಲ್ಲಿರುವಂತಹದ್ದು. ನಮ್ಮ ಸರ್ಕಾರ ಬರೋ ಪೂರ್ವದಲ್ಲಿ ಅನೇಕ ಕಟ್ಟಡಗಳನ್ನು ಹಿಂದಿನ ಗೌರವಿತ ಶಾಸಕರಾಗಿರ್ತಕ್ಕಂಥ ವಿಶ್ವೇಶ್ವರಯ್ಯರು ಕೂಡ ತಂದಿರುವಂಥದ್ದು, ಅವ್ರನ್ನು ಕೂಡ ನಾನು ಸ್ಮರಿಸ್ತೀನಿ. ನಾನು ಒಂದು ಇದರಲ್ಲಿ ನಮ್ಮ ಹಿಂದೆ ನಮ್ಮ ಕಾಂಗ್ರೆಸ್ ಸರ್ಕಾರ ಇದ್ದಾಗ, ಇದೇ ರಾಮಲಿಂಗಾರೆಡ್ಡಿ ಸಾಹೇಬ ಮಂತ್ರಿ ಆಗಿದ್ದಾಗ ಆ ಜೊಯ್ಡಾದಲ್ಲಿ ಇದನ್ನು ಅನೌನ್ಸ್ ಮಾಡಿದ್ರು ಎಂದು ಹಳೆ ಬಸ್ ಸ್ಟ್ಯಾಂಡನ್ನು, ಈಗಿನ ಹೊಸ ಬಸ್ ಸ್ಟ್ಯಾಂಡ್. ನಾನು ಶಾಸಕನಾದಾಗ ಅದಕ್ಕೆ ಕುಂಠಿತವಾಗಿ ನಡೀತಕ್ಕಂಥ ಕಾಮಗಾರಿ ನಾನು ಕಾಂಟ್ರಾಕ್ಟ್ ಎಲ್ಲ ಇಂಜಿನಿಯರ್ನ ಕೇಳಿದಾಗ ಅಲ್ಲಿ ಸ್ವಲ್ಪ ಅವರಿಗೆ ಪೇಮೆಂಟ್ ಆಗಿಲ್ಲ ಇತ್ತು. ಅವರಿಗೆ ಪೇಮೆಂಟನ್ನು ಮಾಡಿಸೋದ್ರ ಮುಖಾಂತರ ಅದನ್ನು ಆದಷ್ಟು ಬೇಗ ಮುಗಿಸಿ ಅಂತ ಹೇಳಿದ್ವಿ ನಾವು. ಆ ಸಮಯನೂ ಕೂಡ ನಾನು ಮಂತ್ರಿಗಳೇ ಬರಬೇಕು ಅನ್ನೋಂಥ ನಮ್ಮದು ಕೂಡ ಇಚ್ಛೆ ಇತ್ತು, ನಮ್ಮ ಮುಖಂಡರದ್ದು ಕೂಡ ನಾನೇ ಬರ್ತೀನಿ ಅಂತ ಅನ್ನೋದು ಮಾತನ್ನು ಹೇಳಿದ್ರು. ಹಾಗಾಗಿ ಈ ತಿಂಗಳ ಇಪ್ಪತ್ತಾರು ಇಪ್ಪತ್ತೇಳಕ್ಕೆ ನಾವು ಬಸ್ ಸ್ಟ್ಯಾಂಡ್ ಉದ್ಘಾಟನೆಯನ್ನು ನಾವು ಮಾಡ್ತೀವಿ ಕೂಡ. ಅದಕ್ಕೆ ಮತ್ತೆ ಹೆಚ್ಚಿನ ಐದು ಕೋಟಿ ಅನುದಾನವನ್ನು ಕೊಡಿಸೋ ತರೋದ್ರ ಮುಖಾಂತರ ಅದನ್ನು ಕೂಡ ಇವತ್ತು ಪೂರ್ಣ ಪ್ರಮಾಣದಲ್ಲಿ ಇನ್ನೊಂದು ನಾಲ್ಕೈದು ತಿಂಗಳಲ್ಲಿ ಅದಕ್ಕೂ ಪೂರ್ಣಗೊಂಡು ಅದು ಕೂಡ ಮುಂದೆ ಆ, ಎಲ್ಲ ಲೋಕಾರ್ಪಣೆಯನ್ನು ಮಾಡ್ತಕ್ಕಂಥದ್ದು ಕೂಡ ಮುಂದಿನ ದಿವಸದಲ್ಲಿ ಅದನ್ನು ನೋಡ್ತೀವಿ. ಅದು ಬೇಕಾದಷ್ಟು ಹಾಸ್ಪಿಟಲ್ ಇವತ್ತು ಏನು ಬಂದು ಅದು ಕೂಡ ಮಂದಗತಿಯಲ್ಲಿ ಸಾಗ್ತಾ ಇತ್ತು. ನಾನು ಅದಾದ ಮ- ಮ- ಶಾಸಕ ಆದ ನಂತರದಲ್ಲಿ ಸುಮಾರು ನಲವತ್ತೈದು ನಲವತ್ತಾರು ಕೋಟಿ ಹಣವನ್ನು ಅವರಿಗೆ ಬಿಲ್ ಪೇಮೆಂಟ್ ಮಾಡೋದ್ರ ಮುಖಾಂತರ ಇವತ್ತು ಎಲ್ಲ ಕಾಮಗಾರಿ ಮುಗಿಯೋ ಹಂತದಲ್ಲಿ ಇದೆ. ಈಗ ಇನ್ನೇನು ಒಂದು ten fifteen percent civil work ಇರ್ಬೋದು, ಅದು ಕೂಡ ಇನ್ನು ಕೆಲವು ಅವರು ಇನ್ನೂ ಟೈಮ್ ಬಾಂಡ್ ಇದೆ. ಅವರು ಎಕ್ವಿಪ್ಮೆಂಟ್ಸ್, ಆ ಇಕ್ವಿಪ್ಮೆಂಟ್ಸ್ ಏನಿದೆ ಇವತ್ತು ನಾವು ಅಷ್ಟು ಬೇಕು ಇಷ್ಟು ಬೇಕು ಅನ್ನೋಂಥದ್ದಲ್ಲ. ಅಲ್ಲಿ ಆ ಬಿಲ್ಡಿಂಗ್ ತಕ್ಕಂಥ ಏನು ಡಿಸೈನ್ ಇದೆಯೋ ಆ ಡಿಸೈನಿಗೆ ತಕ್ಕ ಹಾಗೆ ಅದರದ್ದೇ ಆದಂಥ ಟೆಕ್ನಿಕಲ್ ಟೀಮ್ ಬಂದು ಅದರದ ಸರ್ವೇನ ಮಾಡಿ ಅದು ಎಸ್ಟಿಮೇಟ್ ಮಾಡಿ ಇವತ್ತು ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಕೂಡ ಹಾಸ್ಪಿಟಲ್ ಕೂಡ ಉದ್ಘಾಟನೆಯನ್ನು ಬಹಳ ಸಹಕಾರ ಇದೆ. ನಾನು SIRSI ಯಲ್ಲಿ ಕೂಡ ಈಗ ಒಂದು ಹಿಂದಿನ ವಾರ ನಾನು ಸಭೆಯನ್ನು ಮಾಡಿದ್ದೇನೆ, ಮೀಟಿಂಗನ್ನು ಮಾಡಿದ್ದೀನಿ. ನಾನು ಕುಡಿಯೋ ನೀರು ಯಾವುದೇ ರೀತಿಯ ತೊಂದರೆ ಆಗಬಾರ್ದು, ಆ ರೀತಿಯಲ್ಲಿ ಪಂಚಾಯತ್ ಮಟ್ಟದಿಂದ ಪಂಚಾಯತ್ನ ಪಿ ಡಿ ಒ, ಪಂಚಾಯತ್ನ ಅಧ್ಯಕ್ಷರು ಮತ್ತು ಸಂಬಂಧಪಟ್ಟ ಎಲ್ಲ ಇಂಜಿನಿಯರ್ಸ್ ಅಧಿಕಾರಿಗಳ ಜೊತೆ ಸಭೆಯನ್ನು ಮಾಡಿ ಎಲ್ಲೂ ಕೂಡ ನೀರಿಗೆ ಮತ್ತು ಮೇವಿಗೆ ತೊಂದರೆ ಆಗಬಾರ್ದು ಅನ್ನೋಂಥ ದೃಷ್ಟಿಯಲ್ಲಿ ಈಗಾಗಲೇ ಕ್ರಮವನ್ನು ನಾವು ಕೈಗೊಂಡಿದ್ದೀವಿ. ನಾವು ಈ ಎರಡು ದಿನಕ್ಕೊಮ್ಮೆ ನೀರು ಕೊಡ್ತಾ ಇದ್ದಾರೆ, ಎರಡು ದಿನಕ್ಕೆ. ನನಗೆ ನಾನು ಸ್ವಲ್ಪ ನೋವಾಯಿತು. ಎಷ್ಟೇ ಇದ್ರೂ ನೀವು ಎರಡು ದಿನಕ್ಕೂ ಕೊಡತಕ್ಕಂಥ ನೀರನ್ನು ನಾವು ಪ್ರಯತ್ನ ಮಾಡಬೇಕಲ್ಲ, ಡೈಲಿ ನೀರು ಕೊಡೋಂಥದ್ದು ಮಾಡಬೇಕಲ್ಲ. ಇವತ್ತು ಪಂಚಾಯತಲ್ಲಿ ಒಂದು ದಿನ ನಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಒಂದು ವೋಲ್ಟೇಜ್ ಕಡಿಮೆ ಇದೆ ಮನವೊಲಿಸಿ ಅಂತ ಈಗ.
ಸುಪ್ರೀಂ ಕೋರ್ಟ್ ನೀಡಿದ ನಿರ್ದೇಶನ ಪರಿಶೀಲನೆಗೆ ಸುತ್ತೋಲೆ, ತಿರಸ್ಕೃತ ಅರ್ಜಿಯ ಮೌಲ್ಯೀಕರಣಕ್ಕೆ ಅಪೂರ್ಣ ಸಮಿತಿಗೆ ಅಧಿಕಾರ: RAVINDRA NAIK. ನಾಮನಿರ್ದೇಶನ ಸದಸ್ಯರ ಅನುಪಸ್ಥಿತಿಯಲ್ಲಿ ಅಧಿಕಾರ ವರ್ಗದ ಸದಸ್ಯರ ಸಮಿತಿಯಿಂದ ಅರಣ್ಯವಾಸಿಯ ಅರ್ಜಿ ಮಂಜೂರಿ ಪ್ರಕ್ರಿಯೆ ಜರುಗಿಸದೆ ಫೆಬ್ರವರಿ ಇಪ್ಪತ್ತೆಂಟರಂದು ಸುಪ್ರೀಂ ಕೋರ್ಟ್ ನೀಡಿದ ಮಾರ್ಗದರ್ಶನದಂತೆ ತಿರಸ್ಕೃತ ಅರ್ಜಿಯ ಕಾರಣ ಪರಿಶೀಲಿಸಿ ಮೌಲ್ಯೀಕರಣದೊಂದಿಗೆ ವರದಿ ಸಲ್ಲಿಸಲು ಮಾತ್ರ ಅಪೂರ್ಣ ಸಮಿತಿಗೆ ಅಧಿಕಾರ ನೀಡಿ ರಾಜ್ಯಾದ್ಯಂತ ಅನ್ವಯಿಸುವಂತೆ ರಾಜ್ಯ ಸರ್ಕಾರ ಸುತ್ತೋಲೆ ಹೊರಡಿಸಿದೆ ಎಂದು ರಾಜ್ಯ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ RAVINDRA NAIK ಅವರು ತಿಳಿಸಿದ್ದಾರೆ.
ಮೊನ್ನೆ ಹದಿನಾಲ್ಕನೇ ತಾರೀಕಿಗೆ ಸರ್ಕಾರ ಇನ್ನೊಂದು ಆದೇಶವನ್ನು ಮಾಡಿದೆ. ನಾಮನಿರ್ದೇಶನ ಸದಸ್ಯರ ಅನುಪಸ್ಥಿತಿಯಲ್ಲಿ ವಿಚಾರಣೆ ಏನು ತಡೆ ಹಿಡಿದೇವೋ, ಕೇವಲ ಅಧಿಕಾರಿ ವರ್ಗದವರ ಇಟ್ಕೊಂಡು ಯಾವ ಕಾರಣಕ್ಕೆ ಅರ್ಜಿಗಳು ತಿರಸ್ಕಾರವಾಗಿದೆ, ಮಾನ್ಯ ಸುಪ್ರೀಂ ಕೋರ್ಟ್ ಫೆಬ್ರವರಿ ಇಪ್ಪತ್ತೆಂಟು ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಏನು ಮಾರ್ಗದರ್ಶನ ನೀಡಿತೋ ಆ ಮಾರ್ಗದರ್ಶನದಲ್ಲಿ ಆ ಆಡಳಿತ ಮಂಡಲ ಸಮಿತಿಯು ನಾಮನಿರ್ದೇಶನ ಸದಸ್ಯರಿಲ್ಲದ ಅಪೂರ್ಣ ಸಮಿತಿಯಿಂದ ನಿಮ್ಮ ಹಿಂದಿನ ಅರ್ಜಿಗಳು ತಿರಸ್ಕಾರ ಆಗಿರುವುದು ಕಾರಣವೇನು ಅನ್ನುವುದರ ಬಗ್ಗೆ ಪರಿಶೀಲನೆ ಮಾಡಬೇಕು ಅಂತ ಹೇಳಿ ಇವತ್ತು ರಾಜ್ಯ ಸರ್ಕಾರ ಈ ಸಮಿತಿಗಳಿಗೆ ಒಂದು ಆದೇಶವನ್ನು ಮಾಡಿದೆ.
ನಿಮ್ಮ ಅರ್ಜಿಗಳನ್ನ ಪುನರ್ ಪರಿಶೀಲನೆ ಮಾಡುವಂತ ಸಂದರ್ಭದಲ್ಲಿ ಈಗ ಮಾಡುವಂತ ಈ ಆದೇಶದಲ್ಲಿ ಯಾವುದೇ ಅರಣ್ಯ ಹಕ್ಕು ಕಾಯ್ದೆ ಅರ್ಜಿಗಳನ್ನು ವಿಲೇವಾರಿ ಮಾಡುವ ಅಧಿಕಾರ ಕೊಟ್ಟಿಲ್ಲ, ವಿಲೇವಾರಿ ಮಾಡುವ ಅಧಿಕಾರ ಕೊಟ್ಟಿಲ್ಲ, ತಿರಸ್ಕಾರ ಮಾಡುವಂತ ಅಧಿಕಾರ ಕೊಟ್ಟಿಲ್ಲ, ಮಂಜೂರಿ ಮಾಡುವಂತ ಅಧಿಕಾರ ಕೊಟ್ಟಿಲ್ಲ. ಮೊನ್ನೆ ಬಂದಂತಹ ಹದಿನಾಲ್ಕನೇ ಆದೇಶದಲ್ಲಿ ಈ ಹಿಂದೆ ನಿಮ್ಮ ಅರ್ಜಿಗಳು ಯಾವ ಕಾರಣಕ್ಕಾಗಿ ತಿರಸ್ಕಾರವಾಗಿದೆ, ಮಾನ್ಯ ಸುಪ್ರೀಂ ಕೋರ್ಟ್ ಅಂತ ಮಾರ್ಗದರ್ಶನ ಅನುಪಾಲನೆ ಆಗಿದೆಯೋ ಇಲ್ವೋ ಅನ್ನೋದ್ರ ಬಗ್ಗೆ ಅಧ್ಯಯನಕ್ಕೆ ಈ ಆದೇಶವನ್ನು ಮಾಡಿದೆ. ಮತ್ತು ಪ್ರತಿ ತಿಂಗಳ ಐದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ವರದಿಯನ್ನು ಸಲ್ಲಿಸಬೇಕು ಅಂತ ಒಂದು ಆದೇಶವನ್ನು ಮಾಡಿದ್ದಾರೆ. ಯಾಕಾಗಿ ಮಾತನ್ನು ಪ್ರಸ್ತಾಪ ಮಾಡ್ತಿದ್ದೆ ಅಂತ ಹೇಳಿದ್ರೆ, ನಾಳೆ ಮತ್ತೇನಾದ್ರು ಕಾನೂನು.
ಸೇವಾಲಾಲ್ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಶಾಸಕ SHIVARAM HEBBAR. ಶಾಸಕರಾದ SHIVARAM HEBBAR ಅವರು ಪಟ್ಟಣದ ಸ್ವಾಮಿ ವಿವೇಕಾನಂದ ಬಯಲು ರಂಗಮಂದಿರದಲ್ಲಿ ಬಂಜಾರ್ ಸಮುದಾಯದ ವತಿಯಿಂದ ಆಯೋಜಿಸಿದ ಸೇವಾಲಾಲ್ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. MUNDGOD ತಾಲೂಕಿನ ಸಮಸ್ತ ಬಂಜಾರ ಸಮುದಾಯದ ಬಾಂಧವರು ಶಾಸಕರನ್ನು ಸನ್ಮಾನಿಸಿ ಗೌರವಿಸಿದರು ಹಾಗೂ ಶಾಸಕರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು.